ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬುರಃ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಪೀಠಿಕಾಪುರದ ರಾಜನ ಗರ್ವಭಂಗವಾದ ಪ್ರಸಂಗ ಅಲ್ಲದೆ ಸುಂದರರಾಜ ಶರ್ಮರಿಗೆ ಹೇಳಿದ ಮಹತ್ವದ ತತ್ವಗಳು ಹಾಗೂ ಶ್ರೀಮನ್ನಾರಾಯಣನಿಗೆ ಉದ್ಧರಿಸಿದ್ದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಒಮ್ಮೆ ಲೀಲಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರನ್ನು ಕಾಣುವ ಅಪೇಕ್ಷೆ ತೋರಿ ಪೀಠಿಕಾಪುರದ ಮಾಂಡಲಿಕ ಅರಸನು ಶ್ರೀಪಾದರನ್ನು ಕರೆದುಕೊಂಡು ಬರುವಂತೆ ಅಪ್ಪಲರಾಜ ಶರ್ಮರ ಮನೆಗೆ ರಾಜಭಟರನ್ನು ಕಳುಹಿಸಿದನು. ಆಗ ಅವಮಾನಕರವಾದ ಈ ಆಜ್ಞೆಯನ್ನು ಶ್ರೀಪಾದರು ತಿರಸ್ಕರಿಸುವರು. ಅಪ್ಪಲರಾಜ ಶರ್ಮರಿಗೂ ಕೋಟೆಗೆ ಹೋಗಲು ಇಷ್ಟವಿರಲಿಲ್ಲ. ಅಷ್ಟರಲ್ಲಿ ಬಾಪನ್ನಾರ್ಯರು ಶ್ರೀಪಾದರನ್ನು ಕುರಿತು, ಮಗು, ಕೋಟೆಗೆ ಹೋಗುವೆಯಾ ಎಂದು ಕೇಳಿದರು. ಆಗ ಶ್ರೀಪಾದರು, ತಾತ, ಆ ರಾಜನಿಗೆ ಭಕ್ತಿ ಇಲ್ಲ, ನನ್ನ ದರ್ಶನ ಅಷ್ಟು ಸುಲಭವಲ್ಲ ಎನ್ನುತ್ತಾ ಶ್ರೀಪಾದರು ಆಗ ಬಂದ ರಾಜಭಟರಿಗೆ, ನಿಮ್ಮ ಮಹಾರಾಜನಿಗೆ ನನ್ನನ್ನು ನೋಡಬೇಕೆನಿಸಿದರೆ ಇಲ್ಲಿಗೆ ಬರಲು ಹೇಳಿರಿ. ಆತ ಕೇವಲ ಈ ಸಂಸ್ಥಾನಕ್ಕೆ ರಾಜ, ನಾನು ಈ ಸೃಷ್ಟಿಗೆ ಮಹಾರಾಜನು, ಚಕ್ರವರ್ತಿ, ಸಮಸ್ತ ಭುವನಕ್ಕೆ ಸಾರ್ವಭೌಮ. ನಿಮ್ಮ ರಾಜನು ನನ್ನಲ್ಲಿ ಬರುವಾಗ ನನ್ನನ್ನು ಗುರುವೆಂದು ಭಾವಿಸಿ ಬರಬೇಕು ಎಂದು ನಿಷ್ಠುರವಾಗಿ ನುಡಿಯುವರು. ಆಗ ಭಟರು ರಾಜನಲ್ಲಿಗೆ ಹೋಗಿ ಇದ್ದದ್ದು ಇದ್ದ ಹಾಗೆ ಹೇಳುವರು. ರಾಜನು ಕೋಪೋದ್ರಿಕ್ತನಾಗಿ ನನ್ನ ಶಕ್ತಿ ಏನೆಂದು ತೋರಿಸುತ್ತೇನೆಂದು ಕೂಗಾಡಿದ. ಅಷ್ಟರಲ್ಲಿ ಅವನು ನಿರ್ವೀರ್ಯನಾಗಿ ತಲೆ ಸುತ್ತಿದಂತಾಗಿ ನೆಲಕ್ಕೆ ಉರುಳಿದ. ಅಷ್ಟರಲ್ಲಿ ರಾಜಪುರೋಹಿತರು ರಾಜಶರ್ಮರಿಗೆ ಈ ವರ್ತಮಾನವನ್ನು ತಿಳಿಸಲು ಶರ್ಮರು ರಾಜಭಟರ ಮೂಲಕ ದತ್ತ ವಿಭೂತಿಯನ್ನು ಕೊಟ್ಟು ಈ ವಿಭೂತಿಯನ್ನು ರಾಜನ ಹಣೆಗೆ ಹಚ್ಚಲು ಹೇಳುವರು. ಅವರು ಹಾಗೆ ಮಾಡಲು ರಾಜನ ಶರೀರದಲ್ಲಿ ಶಕ್ತಿ ಸಂಚಲನವಾಗಿ ಎದ್ದು ನಿಲ್ಲುವನು. ನಂತರ ರಾಜನು ನಡೆದುಕೊಂಡು ಬಂದು ಶ್ರೀಪಾದ ಶ್ರೀವಲ್ಲಭರ ದರ್ಶನ ಪಡೆದು ಅವರ ಕೃಪೆಗೆ ಪಾತ್ರನಾಗುತ್ತಾನೆ. ಒಮ್ಮೆ ದೀನನಾದ ಸುಂದರರಾಜ ಶರ್ಮ ಎಂಬುವವನು ಜೀವನದಲ್ಲಿ ಜಿಗುಪ್ಸೆಗೊಂಡು ಸೋತವನಿಗೆ ಶಿವ ಎನ್ನುವ ಹಾಗೆ ಸದ್ಗುರುವಾದ ಶ್ರೀಪಾದರಲ್ಲಿ ಶರಣು ಹೋಗಿ ತನ್ನನ್ನು ಉದ್ಧರಿಸಲು ಪ್ರಾರ್ಥಿಸುತ್ತಾನೆ. ಆಗ ಶ್ರೀಪಾದರು ಅವನನ್ನು ಕುರಿತು, ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬ ಮಾನವನು ಕೂಲಿಯೇ, ನಾನೇ ಯಜಮಾನನು. ನಾನು ಪ್ರಸನ್ನನಾದರೆ ನೀನು ಪಡೆಯಬೇಕಾದ ಕೂಲಿಗಿಂತ ಹೆಚ್ಚಿಗೆ ಕೂಲಿ ಕೊಡುವೆ. ನಾನು ಅಸಂತುಷ್ಟನಾದರೆ, ಅಂದರೆ ಮಾನವನು ದುಷ್ಕೃತ್ಯವೆಸಗಿದರೆ ಅವನಿಗೆ ಸಿಗಬೇಕಾದ ಕೂಲಿಗಿಂತ ಕಡಿಮೆ ಕೂಲಿ ಕೊಡುವೆ. ದೇವಾಲಯದಲ್ಲಿ ಸ್ವಯಂಭೂ ದತ್ತನಾಗಿರುವವನು ನಾನೇ, ಶ್ರೀಪಾದ ಶ್ರೀವಲ್ಲಭನ ರೂಪದಲ್ಲಿ ಅವತರಿಸಿದ್ದೇನೆ ಎಂದು ಹೇಳಿ ಸುಂದರರಾಜ ಶರ್ಮನನ್ನು ಉದ್ಧರಿಸುವರು. ಶ್ರೀಪಾದರು 8 ವರ್ಷದವರಾಗಿದ್ದರು. ಅಷ್ಟರಲ್ಲೇ ಅವರ ಖ್ಯಾತಿಯು ದೂರ ದೂರಕ್ಕೆ ತಲುಪಿತು. ಶ್ರೀಪಾದರು ದತ್ತಾವತಾರಿಗಳೆಂದು ಜನ ಆಡಿಕೊಳ್ಳ ಹತ್ತಿದರು. ಹೀಗಿರಲು ಒಂದು ದಿನ ಬಾಪನ್ನಾರ್ಯರ ಪೂರ್ವ ಗ್ರಾಮವಾದ ಮಲ್ಲಾದಿ ಅಥವಾ ಮಲ್ಯಾದ್ರಿಪುರದಿಂದ ರೈತಾಪಿಯಾದ ಶ್ರೀಮನ್ನಾರಾಯಣನೆಂಬುವನು ಹೊಟ್ಟೆಪಾಡಿಗಾಗಿ ಹೆಂಡತಿ ಸಹಿತವಾಗಿ ಪೀಠಿಕಾಪುರದ ಬಾಪನ್ನಾರ್ಯರ ಮನೆಗೆ ಬಂದಿದ್ದ. ಆಗ ಬಾಪನ್ನಾರ್ಯರು ಅವನನ್ನು ಆದರದಿಂದ ಕರೆದು ಊಟೋಪಚಾರ ಮಾಡಿಸಿದರು. ಹೀಗೆಯೇ 4-6 ದಿನಗಳು ಉರುಳಲು ಅವನಿಗೆ ಸುಮ್ಮನೆ ಕುಳಿತುಕೊಂಡು ತಿನ್ನುವುದು ಸರಿಯೆನಿಸಲಿಲ್ಲ. ಆಗ ಅವನು ಬಾಪನ್ನಾರ್ಯರನ್ನು ಕುರಿತು, ಸ್ವಾಮಿ, ಎಷ್ಟು ದಿನಗಳವರೆಗೆ ಸುಮ್ಮನೆ ನಿಮ್ಮ ಮನೆಯಲ್ಲಿ ತಿಂದು ಬೀಳಲಿ? ನಿಮ್ಮ ಜಮೀನಿನಲ್ಲಿ ಏನಾದರೂ ಮಾಡಿಕೊಂಡಿರುವೆ, ಅದಕ್ಕೆ ಅವಕಾಶ ಮಾಡಿಕೊಡಿ ಎಂದಾಗ ಅಲ್ಲೇ ಇರುವ ಶ್ರೀಪಾದರು ಅವನ ಮಾತುಗಳನ್ನು ಆಲಿಸಿ ಅವನನ್ನು ಕುರಿತು, ಹೀಗೋ ಈ ಹಿಡಿ ಮಣ್ಣು ತೆಗೆದುಕೊಂಡು ಇಲ್ಲಿಂದ ಪಶ್ಚಿಮಾಭಿಮುಖವಾಗಿ ಸಾಗುವವನಾಗು. ನಿನ್ನ ಇಚ್ಛೆ ತೀರಿದ ಬಳಿಕ ಈ ಮಣ್ಣನ್ನು ಬಿಸಾಡು. ಹುಟ್ಟಿಸಲು ಕಾರಣನಾದ ಜಗತ್ಪ್ರಭು ನಿನ್ನನ್ನು ಕಾಪಾಡಲಾರನೆ. ತೀವ್ರ ಹೊರಡುವವನಾಗು, ನಿನಗೆ ಮಂಗಳವಾಗಲಿ ಎಂದು ಆಶೀರ್ವದಿಸುವರು. ನಂತರ ಅವನು ಪತ್ನಿ ಸಮೇತ ಅವರ ಮನೆಯಲ್ಲಿ ಕೊನೆಯ ಭೋಜನ ಮಾಡಿ ಬಟ್ಟೆಯೊಂದರಲ್ಲಿ ಮಣ್ಣನ್ನು ಕಟ್ಟಿಕೊಂಡು ಅಲ್ಲಿಂದ ಪಶ್ಚಿಮಾಭಿಮುಖವಾಗಿ ತನ್ನ ಪ್ರಯಾಣವನ್ನು ಬೆಳೆಸುವನು. ಶ್ರೀಪಾದರ ಅನುಗ್ರಹದಿಂದ ಅವನಿಗೆ ಪ್ರವಾಸದಲ್ಲಿ ಎಲ್ಲೂ ಊಟಕ್ಕೆ ತೊಂದರೆಯಾಗಲಿಲ್ಲ. ಅವನು ಹಲವು ದಿನಗಳ ಮೇಲೆ ಆಂಧ್ರವನ್ನು ದಾಟಿ ಕರ್ನಾಟಕ ಪ್ರದೇಶವನ್ನು ಪ್ರವೇಶಿಸಿದನು. ಮಾರ್ಗ ಮಧ್ಯದಲ್ಲಿ ಒಂದು ಗುಡಿಸಲು ಕಾಣಲು ಆ ಗುಡಿಸಲಿನಲ್ಲಿ ವೃದ್ಧ ದಂಪತಿಗಳಿದ್ದರು. ಅವರಿಗಿರುವ ಒಬ್ಬನೇ ಮಗನು ಅಕಾಲಿಕ ಮರಣಕ್ಕೆ ತುತ್ತಾದ. ನಂತರ ಸೊಸೆಯೂ ಕೂಡ ಕೃಷ್ಣಾ ನದಿಯಲ್ಲಿ ಕಾಲು ಜಾರಿ ಬಿದ್ದು ಮರಣವನ್ನಪ್ಪಿದಳು. ಹೀಗಿರಲು ಆ ದಿನ ಅವರಿಗೆ ಅವರಲ್ಲೇ ಆತಿಥ್ಯ ದೊರೆಯಿತು. ಅವರಿಗೂ ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಆದ್ದರಿಂದ ಅವರು ಕೂಡ ಇವರನ್ನೇ ಬಹಳವಾಗಿ ಪ್ರೀತಿಸತೊಡಗಿದರು. ಹೀಗೆಯೇ 4-6 ದಿನಗಳು ಕಳೆಯಲು ಮುಂದೆ ಅವರು ತಮ್ಮ ಪ್ರಯಾಣ ಬೆಳೆಸಬೇಕೆಂದರೆ ಯಾವುದೋ ಕಾರಣದಿಂದಾಗಿ ಅವರಿಗೆ ಹಿಂದೇಟು ಬೀಳುತ್ತಿತ್ತು. ಅತ್ತ ಶ್ರೀಪಾದರು ಕೊಟ್ಟ ಮಣ್ಣಿನಿಂದ ದುರ್ವಾಸನೆ ಬರತೊಡಗಲು ನಾರಾಯಣನು ಈ ಮಣ್ಣಿನ ಅವಶ್ಯಕತೆ ಇಲ್ಲಿಗೆ ಮುಗಿಯಿತೆಂದುಕೊಂಡು ಅಲ್ಲಿಯೇ ಬಿಸಾಕಿದನು. ನಂತರ ಒಬ್ಬರಿಗೊಬ್ಬರು ಅನ್ಯೋನ್ಯತೆ ಬೆಳೆದಿದ್ದರಿಂದ ಆ ವೃದ್ಧ ದಂಪತಿಗಳು ಕೂಡ ಇವರನ್ನು ದತ್ತು ತೆಗೆದುಕೊಂಡು ಆಸ್ತಿಯನ್ನು ಇವರ ಹೆಸರಿಗೆ ಮಾಡುವ ನಿರ್ಧಾರಕ್ಕೆ ಬಂದು ಬಿಡಲು ಹದಿಬದಿಯವರು ಆ ವೃದ್ಧ ದಂಪತಿಗಳಿಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಡಲಾರಂಭಿಸಿದರು. ಆದರೆ ಶ್ರೀಪಾದರ ಅನುಗ್ರಹವಾದ ಮೇಲೆ ಅವರಿಗೆ ಏತರ ಭಯ. ಶ್ರೀಮನ್ನಾರಾಯಣರಿರುವ ಆ ದಂಪತಿಗಳ ಮನೆಯಲ್ಲಿ ಪ್ರತಿನಿತ್ಯ ಶ್ರೀಪಾದರ ಕುರಿತಾಗಿ ಭಜನೆ ಕೀರ್ತನೆ ನಡೆಯುತ್ತಿತ್ತು. ಕಾಲಾಂತರದಲ್ಲಿ ಶ್ರೀಮನ್ನಾರಾಯಣನಿಗೆ ಹಲವಾರು ಬಾಧೆಗಳು ಬರುತ್ತವೆ. ಆದರೆ ಶ್ರೀಪಾದರ ಪರಮಭಕ್ತನಾದ ಅವನಿಗೆ ಬಂದ ಎಲ್ಲ ಕಷ್ಟಗಳು ತಾನೇ ತಾನಾಗಿ ದೂರವಾಗಿ ಸಂಸಾರದಲ್ಲಿ ಸುಖವಾಗಿ ಬಾಳುತ್ತಾನೆ. ಕೊನೆಗೆ ಆ ವೃದ್ಧ ದಂಪತಿಗಳು ತಮ್ಮೆಲ್ಲ ಆಸ್ತಿಯನ್ನು ನಾರಾಯಣ ದಂಪತಿಗಳ ಹೆಸರಿಗೆ ಮಾಡಿ ತಾವು ಸಂತಸದಲ್ಲಿ ಶ್ರೀಪಾದರ ಧ್ಯಾನ ಮಾಡುತ್ತಾ ಕೊನೆಗೊಂದು ದಿನ ಕೈಲಾಸವಾಸಿಯಾಗುವರು. ನಂತರ ಆ ದಂಪತಿಗಳೂ ಕೂಡ ನಿರಂತರವಾಗಿ ಶ್ರೀಪಾದರ ಧ್ಯಾನದಲ್ಲಿ ಕಾಲ ಕಳೆಯ ಹತ್ತಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.